ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಆ ದಸರಾ ಹಬ್ಬದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಳಗ್ಗೆನೆ ನಾನಿಲ್ಲಿ ಹೊರಗಡೆ ಎಲ್ಲ ಕಸ ಗುಡಿಸಿ ಎಲ್ಲ ಅಂಗಳಕ್ಕೆಲ್ಲ ನೀರು ಹಾಕಿ ಈಗ ರಂಗೋಲಿ ಹಾಕಿ ಇವಾಗ ಇಲ್ಲಿ ನಾನು ಹೊಸ್ಲತ್ರ ಇವಾಗ ಏನು ಹೊಸ್ಲೆಲ್ಲ ಒರೆಸ್ಕೊಂಡು ಇವಾಗ ನಾನಿಲ್ಲಿ ಅರಶಿನ ಹಚ್ಚುತ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸೋಮವಾರ ಇಲ್ಲ ಶುಕ್ರವಾರ ಅಮಾವಾಸ್ಯೆ ಮತ್ತು ಪೌರ್ಣಮಿ ಹಾಗೆ ಈ ಥರ ಹಬ್ಬಗಳಲ್ಲಿ ಸ್ವಲ್ಪ ಹೊಸ್ಲಿಗೆ ಜಾಸ್ತಿ ಅರಿಶಿನ ಹಚ್ತೀವಿ. ಅಂದರೆ ಈ ಥರ ಹೊಸ್ಲಿಗೆ ಅರಿಶಿನ ಹಚ್ಚೋದ್ರಿಂದ ನೆಗೆಟಿವ್ ಎನರ್ಜಿ ಇರೋದಿಲ್ಲ ಅಂತಂತ ಹೇಳ್ತಾರೆ. ಹಾಗಾಗಿ ಮತ್ತೆ ಏನೇ ಒಂದು ಹುಳ ಈ ಥರ ಏನು ಒಳಗಡೆ ಬರೋದಿಲ್ಲ. ನಾವು ಹೊಸ್ಲಿಗೆ ಈ ಥರ ಅರಿಶಿನ ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಮನೆಗೆ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಈ ಥರ ಅರಿಶಿನ ಹಚ್ಚುತ್ತಾ ಇರ್ತೀವಿ. ಡೈಲಿ ಹಿಂಗೆ ಜಾಸ್ತಿ ಏನು ಹಚ್ಚೋದಿಲ್ಲ. ಈ ಥರ ಹಬ್ಬಗಳಲ್ಲಿ ಮತ್ತು ಅಮಾವಾಸ್ಯೆಗಳಲ್ಲಿ ಶುಕ್ರವಾರ ದಿನ ಈ ಥರ ಜಾಸ್ತಿ ಹೊಸ್ಲಿಗೆ ಅರಿಶಿನ ಹಚ್ತೀವಿ. ನಮ್ಮದು ಕೇಸರಿ ಕಲರ್ ಆಗಿರೋದ್ರಿಂದ ಅಷ್ಟಾಗಿ ಕಾಣ್ತಾ ಇಲ್ಲ ಅರಿಶಿನ ಹಚ್ಚಿರೋದು. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಇವತ್ತು ಹಬ್ಬದ ವ್ಲಾಗ್ ಏನು ಜಾಸ್ತಿ ನಾನಿಲ್ಲಿ ಶೇರ್ ಮಾಡ್ಕೊಂಡಿಲ್ಲ, ಪ್ರತಿ ವರ್ಷ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಬನ್ನಿ ಮುಡಿಯೋದು ಅಷ್ಟೇ. ಲಾಸ್ಟ್ ಟೈಮು ನಾನು ಪೂರ್ತಿ ವಿಡಿಯೋನ ಶೇರ್ ಮಾಡಿದ್ದೆ ಬನ್ನಿ ಮುಡಿಯೋದನ್ನ. ಹಾಗಾಗಿ ಈ ಸಲ ಏನು ಶೇರ್ ಮಾಡಿಲ್ಲ, ಯಾಕಂದರೆ ನಾನು ಹೋಗಿರಲಿಲ್ಲ, ಅಂದರೆ ಹೋಗಂಗಿರ್ಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ಹಾಗಾಗಿ ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆನೆ ಪೂಜೆ ಹಾಕಬೇಕು. ಹಾಗಾಗಿ ಇವತ್ತು 3:30ಗೆನೆ ಎದ್ದಿದ್ದೆ. ಹಾಗಾಗಿ 3:30ಗೆನೆ ಎದ್ದು ಎಲ್ಲ ಕೆಲಸನ ಮಾಡಿಕೊಂಡು ಪೂಜೆ ಮುಗಿಸ್ಬೇಕಲ್ವ. ಹಾಗಾಗಿ ಇವಾಗ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಏನೋ ಸ್ಟೆನ್ಸಿಲ್ ಇರೋದ್ರಿಂದ ತುಂಬ ಅಂದರೆ ತುಂಬ ಈಸಿಯಾಗಿ ರಂಗೋಲಿನ ಹಾಕ್ಬೋದು. ಹಾಗೆ ಎಷ್ಟು ಚೆನ್ನಾಗಿ ಮತ್ತು ಶೇಪಲ್ಲಿ ರಂಗೋಲಿ ಬರುತ್ತೆ ಅಂತೀರ, ನನಗಂತೂ ತುಂಬ ಇಷ್ಟ ಆಗಿದೆ ಇದು ಸ್ಟೆನ್ಸಿಲ್ಸ್ ಇರೋದ್ರಿಂದ. ಈಗ ಏನಾದರೂ ಎಲ್ಲಾದರೂ ಊರಿಗೆ ಹೋಗಿ ಅಂದರೆ ದೇವಸ್ಥಾನಗಳಿಗೆ ಹೋಗಿರ್ತೀವಿ ನೋಡಿ, ಸಿಕ್ಕಿದ್ರೆ ತೊಗೊಂಡು ಬರ್ತಾ ಇರ್ತೀನಿ. ಏನಾದರೂ ಸ್ವಲ್ಪ ವೆರೈಟಿ ಬೇರೆ ಬೇರೆ ರಂಗೋಲಿ ಇರೋ ಅಂಥದ್ದು ಸಿಕ್ಕಿದ್ರೆ ತೊಗೊಂಡು ಬರ್ತಾ ಇರ್ತೀನಿ. ಮಂತ್ರಾಲಯ ಈ ಸೈಡ್ ಹೋದರೆ ತೊಗೊಂಡು ಬರ್ತೀನಿ, ಅಲ್ಲೆಲ್ಲ ಇರ್ತವೆ ಅಂಗಡಿಗಳಲ್ಲಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಸ್ಟೆನ್ಸಿಲ್ಸಲ್ಲೇ ಹಾಕೋದ್ರಿಂದ. ನೋಡಿ ಎಷ್ಟು ಈಸಿಯಾಗಿ ಹಾಕ್ಬೋದು ಗೊತ್ತಾ, ಮತ್ತು ಶೇಪು ಅಷ್ಟೇ ಚೆನ್ನಾಗಿ ಬರ್ತವೆ ಈ ಥರ ರಂಗೋಲಿ ಹಾಕೋದ್ರಿಂದ. ನೀವು ನೋಡ್ಬೋದು, ನಾವು ಕೈಯಲ್ಲೇ ಹಾಕಿದ್ರೂ ಈ ಥರ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡೋದಕ್ಕೂ ಕೂಡ ತುಂಬ ಲುಕ್ಕಾಗಿ ಕಾಣುತ್ತೆ. ಇವಾಗ ವೈಟ್ ರಂಗೋಲಿ ಹಾಕಿದ್ಮೇಲೆ ನಾನಿಲ್ಲಿ ಕೆಂಪು ರಂಗೋಲಿನ ಹಾಕ್ತಾ ಇದ್ದೀನಿ. ಮತ್ತು ಸೈಡಲ್ಲಿ ಸಂಜೆ ದೀಪ ಹಚ್ಚೋದಕ್ಕಂತ ಅಂದ್ಬಿಟ್ಟು ಇವಾಗ ನಾನಿಲ್ಲಿ ಸೈಡಲ್ಲಿ ಒಂದು ಚಿಕ್ಕದು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸೆಂಟ್ರಲ್ಲಿ ಇನ್ನೊಂದು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಸುಮಾರಿದೆ ನನ್ನ ಹತ್ರ ಸುಮಾರು ಒಂದು 7-8 ಸ್ಟೆನ್ಸಿಲ್ಸ್ ಇದೆ. ಅಂದರೆ ಬೇರೆ ಬೇರೆ ವೆರೈಟಿ ವೆರೈಟಿ ರಂಗೋಲಿ ಇರೋವಂಥದ್ದು ಇದೆ, ಡಿಸೈನ್ ಇರೋವಂಥದ್ದು ಇದೆ. ನೋಡಿ ಇದು ಸೆಂಟ್ರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಫ್ಲವರು.
ನೋಡಿ, ಜಸ್ಟ್ ಈ ತರ ರಂಗೋಲಿ ಪುಡಿನ ಹಾಕ್ಬಿಟ್ಟು ಕೈಯಲ್ಲಿ ಈ ತರ ಅಂದ್ಬಿಟ್ರೆ ಸಾಕು, ಈಸಿಯಾಗಿ ಬರುತ್ತೆ ರಂಗೋಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೀರಾ. ಫೈನಲ್ಲಿ ರಂಗೋಲಿ ಎಲ್ಲ ಹಾಕಿದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಬರ್ತಾ ಇದೆ ಅಂತ, ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ಕಾಣ್ತಾ ಇದೆ, ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ಹೊರಗಡೆ ಅಂಗಳದಲ್ಲಿ ನೀವು ನೋಡ್ತಾ ಇರ್ಬೋದು, ಸಗಣಿ ಕಲರ್ ತರ ಕಾಣ್ತಾ ಇದೆ ಅಲ್ಲ, ಇದು ಪೌಡರು. ಕಲರ್ ಸಗಣಿ ಕಲರ್ ಕೇಳಿದ್ರೆ ಕೊಡ್ತಾರೆ ಪುಡಿನ. ಅದು ನೀರಲ್ಲಿ ಕಲ್ಸ್ಕೊಂಡ್ಬಿಟ್ಟು ಹಾಕ್ಬೇಕು, ತುಂಬಾ ಚೆನ್ನಾಗಿ ಕಾಣುತ್ತೆ ಕಲರು. ನಾವೇನು ಸಗಣಿ ಹಾಕ್ತಿವಿ ನೋಡಿ, ಆ ಕಲರು ಬರುತ್ತೆ. ಮತ್ತೆ ತುಂಬಾ ದಿನ ಇರುತ್ತೆ ಕಲರು, ಹೋಗೋದಿಲ್ಲ. ನಾನು ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಸಣ್ಣದೇ ಹಾಕಿದ್ದೆ ರಂಗೋಲಿನ, ಸ್ವಲ್ಪ ಸಿಂಪಲ್ ಆಗಿರೋದೇ ಹಾಕಿದ್ದೆ. ಅಷ್ಟು ಚೆನ್ನಾಗಿ ಹಾಕಿರ್ತೀವಿ, ಮಳೆ ಬಂದ್ಬಿಡುತ್ತಂದ್ರೆ ಬೇಜಾರಾಗ್ಬಿಡುತ್ತೆ. ಮಳೆ ಬರ್ತಾ ಇತ್ತಲ್ವಾ, ಹಾಗಾಗಿ ಸ್ವಲ್ಪ ಸಿಂಪಲ್ ಆಗಿರೋದೇನೆ ಹಾಕಿದೆ. ನಮ್ಮ ತುಳಸಿ ಪೂಜೆನೂ ಆಗಿದೆ. ಮತ್ತೆ ಇಲ್ಲಿ ನೋಡ್ಬೋದು ಹೊಸ್ಲಿಗೆಲ್ಲ ನಾನ್ ನಿಮ್ಗೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾನು ತೋರಿಸ್ತಾ ಇದೀನಿ, ಯಾಕಂದ್ರೆ ಗಡಿಬಿಡಿ ಆಗ್ಬಿಡುತ್ತೆ ಪೂಜೆ ಮಾಡೋದು. ಹಂಗಾಗಿ ನಾನು ಅಲ್ಲಿ ಏನು ಕೂಡ ವಿಡಿಯೋ ಮಾಡಿಲ್ಲ. ನೋಡಿ ಆಗ್ಲೇ ರಂಗೋಲಿ ಹೋಗ್ಬಿಟ್ಟಿದೆ. ಸ್ಯಾರಿ ಹಾಕೊಂಡಾಗ ಅಂದ್ರೆ ಅದು ಸ್ವಲ್ಪ ಎಲ್ಲ ಟಚ್ ಆಗುತ್ತೆ ನೋಡಿ, ಹೋಗ್ಬಿಟ್ಟಿದೆ ರಂಗೋಲಿ. ಇವಾಗ ನಾನಿಲ್ಲಿ ನಮ್ಮ ರಾಯರು ನೋಡಿ, ರಾಯರಿಗೂ ಅಷ್ಟೇ ಹೂವಿನ ಅಲಂಕಾರನ ಮಾಡಿದ್ದೆ. ಹಾಗೆ ದೇವ್ರ ಮನೆಯಲ್ಲೂ ಅಷ್ಟೇ ಪೂಜೆ ಎಲ್ಲ ಮುಗ್ದಿದೆ. ನೈವೇದ್ಯಕ್ಕೆ ಹಾಲಿಟ್ಟಿದ್ದೀನಿ, ಹಾಗೆ ಬಾಳೆಹಣ್ಣು, ಎಲೆ ಅಡಿಕೆ ತಾಂಬೂಲ ಇಟ್ಟಿದ್ದೆ. ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಪೂಜೆ ಆಲ್ರೆಡಿ ನಾನು ತೋರಿಸ್ತಾನೆ ಇರ್ತೀನಿ ಸಾಮಾನ್ಯವಾಗಿ, ಯಾವಾಗಾದ್ರೂ ಪೂಜೆ ಹಬ್ಬಗಳಲ್ಲಿ ಪೂಜೆ ಮಾಡಿದಾಗ, ಹಾಗಾಗಿ ಏನ್ ತೋರ್ಸಕ್ ಹೋಗಿಲ್ಲ. ಈ ಲಾಸ್ಟ್ ಅಲ್ಲಿ ಪೂಜೆ ಎಲ್ಲ ಆದ್ಮೇಲೆ ಅದ್ ನೋಡೋದಕ್ಕೆ ಒಂದು ಖುಷಿ ಅನ್ಸುತ್ತೆ ಅಲ್ಲ, ಹಾಗಾಗಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಹಾಗೆ ಸ್ಟವ್ ಕೂಡ ರಾತ್ರಿನೇ ಎಲ್ಲ ಒರೆಸಿ ಇಟ್ಟಿದ್ದೆ, ಸ್ಟವ್ ಎಲ್ಲ ಒರೆಸಿ ಇಟ್ಟು ಇವಾಗ ಬೆಳಗ್ಗೆ ಹೂವಿಟ್ಟು ಪೂಜೆನ ಮಾಡಿ ಪೊಂಗಲ್ಗೆ ಇಟ್ಟಿದ್ದೀನಿ. ನೈವೇದ್ಯಕ್ಕೆ ಪೊಂಗಲ್ ಮಾಡ್ತಾ ಇದ್ದೀನಿ ಇವತ್ತು. ಪೊಂಗಲ್ಲು ಅಷ್ಟೇ ನಾನು ಆಲ್ರೆಡಿ ಹಳೆ ವಿಡಿಯೋಗಳಿಗೆಲ್ಲ ತೋರಿಸಿದ್ದೀನಿ, ಹಾಗಾಗಿ ಈ ಸಲ ಏನು ಶೇರ್ ಮಾಡ್ಕೊಂಡಿಲ್ಲ, ಆ ವಿಡಿಯೋ ಸುಮ್ಮನೆ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಅಮೆಝಾನ್ ಅಲ್ಲಿ ಒಂದು ಪಾರ್ಸಲ್ ಅನ್ನ ತರಿಸಿದೆ. ಇದಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ಅಡಿಗೆ ಮನೆಯಲ್ಲಿ ಏನು ಸ್ಟೋರೇಜ್ ಇಡೋದಕ್ಕೆ ಏನು ಕೂಡ ಇಲ್ಲ, ಹಾಗಾಗಿ ಒಂದು ರ್ಯಾಕ್ ಅನ್ನ ತರಿಸಿದ್ದೆ. ಇವಾಗ ಅದನ್ನ ಓಪನ್ ಮಾಡಿ ನೋಡ್ತಾ ಇದೀವಿ. ಚೆನ್ನಾಗಿದೆ. ಆ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಬೇಕಿದ್ರೆ ಯಾರಾದ್ರೂ ತರಿಸ್ಕೊಳ್ಳಿ. ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಇವಾಗ ಇಲ್ಲಿ ನಮ್ಮ ಮನೆಯವರು ಓಪನ್ ಮಾಡ್ತಿದ್ದಾರೆ. ಏನಾದ್ರೂ ಪಾರ್ಸಲ್ ಬಂದ್ಬಿಟ್ರೆ ಅದು ಓಪನ್ ಮಾಡಿ ನೋಡೋವರೆಗೂ ಸಮಾಧಾನ ಇರಲ್ಲ, ಏನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಇದೆಲ್ಲ ಫಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಅದು ಸ್ಕ್ರೂ ಅದೆಲ್ಲ ಕೊಟ್ಟಿದ್ದಾರೆ. ಇವಾಗ ಇದನ್ನೆಲ್ಲ ಫಿಕ್ಸ್ ಮಾಡ್ಕೊಳ್ಬೇಕು. ಫಿಕ್ಸ್ ಮಾಡಿ ನಾನು ಹೇಗಿದೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಲಿಂಕನ್ನ ಕೊಟ್ಟಿರ್ತೀನಿ, ಯಾರಾದ್ರೂ ಬೇಕಾದ್ರೆ ತರಿಸ್ಕೊಳ್ಳಿ. ಅಂದ್ರೆ ಮನೆಯಲ್ಲಿ ಅಡಿಗೆ ಮನೆಯಲ್ಲಿ ಜಾಗ ಇರೋದಿಲ್ಲ ಅಂತ ಅನ್ನೋರು ನೀವು ತರಿಸ್ಕೊಳ್ಬೋದು. ಇದನ್ನ ನಾವು ಬುಕ್ ಸ್ಟೋರೇಜ್ ಆಗು ಕೂಡ ಇಟ್ಕೊಳ್ಬೋದು. ತುಂಬಾ ವೇಟ್ ಇದೆ. ಇದೆಲ್ಲ ಪ್ಲೇವುಡ್, ವುಡ್ ಅಂದ್ರೆ ವುಡ್ ಇದು, ತುಂಬಾ ವೇಟ್ ಇದೆ. ಇದನ್ನೆಲ್ಲ ಫಿಕ್ಸ್ ಮಾಡ್ಬೇಕು. ಫಿಕ್ಸ್ ಮಾಡಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವೇನಾದ್ರೂ ಆನ್ಲೈನಲ್ಲಿ ತರ್ಸಿದ್ರೆ ಈ ಥರ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಅನ್ಬಾಕ್ಸಿಂಗ್ ಮಾಡಿ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡ್ಬೋದು, ಫೈನಲಿ ಇದೆಲ್ಲ ಫಿಟ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಹಾಗೆ ಇಟ್ಟಿದ್ದೀನಿ ಅಷ್ಟೇ. ಹೇಗಿದೆ ನೋಡೋಣ, ಹೇಗೆ ಕಾಣ್ತಿದೆ ನೋಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೆ ಇಟ್ಟಿದ್ದೀನಿ. ಇದು ಹಬ್ಬದ ಹಿಂದಿನ ದಿನ ಬಂತು, ಚೆನ್ನಾಗಿದೆ. ಅಂದ್ರೆ ಆಯುಧ ಪೂಜೆ ಹಬ್ಬದ ದಿನ ಬಂತಿದು. ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ಅಂದ್ರೆ ತರ್ಸ್ಕೊಳ್ಳಿ ಯಾರಾದ್ರೂ, ಸ್ಟೋರೇಜ್ ಇಲ್ಲ ಅಂದ್ರೆ ಜಾಗ ಇಲ್ಲ ಅಂತಂದವ್ರು ಇದನ್ನ ತರ್ಸ್ಕೊಳ್ಬೋದು. ಹಾಗೆ ಇವತ್ತು ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಇವತ್ತು ಮೆಣಸಿನ್ಕಾಯಿ ಪಲ್ಯ ಹಾಗೆ ಜೋಳದ ರೊಟ್ಟಿನ ಮಾಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ಪಲ್ಯ ನಿಮ್ ಜೊತೆ ಶೇರ್ ಮಾಡ್ಬೇಕು ಮಾಡ್ಬೇಕಂತ ಆಗ್ತಾನೆ ಇರ್ಲಿಲ್ಲ. ಇವತ್ತು ಫೈನಲ್ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಬೋದು. ನಾವು ಸುಮಾರು ಇದೊಂದು 3-4 ಟೈಪ್ ಮಾಡ್ತೀವಿ. ಇವತ್ತು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ, ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ ಕಡೆ ಅಂತೂ ಜೋಳದ ರೊಟ್ಟಿ ಮಾಡೇ ಮಾಡ್ತಾರೆ. ಅಂದ್ರೆ ತುಂಬಾ ಜನ ಇದನ್ನ ಮಾಡ್ತಾರೆ. ಜೋಳದ ರೊಟ್ಟಿ ಮಾಡ್ದಾಗೆಲ್ಲ ಮೆಣಸಿನ್ಕಾಯಿ ಪಲ್ಯನ ಮಾಡ್ತಾರೆ. ಮೆಣಸಿನ್ಕಾಯಿ ಈ ತರ ಖಾರ ಇರಬಾರ್ದು, ಇವು ಖಾರ ಇಲ್ಲ ಮೆಣಸಿನ್ಕಾಯಿ. ಇವನ್ನ ತೊಳ್ಕೊಂಡು ತಗೊಂಡಿದ್ದೀನಿ. ಇದನ್ನ ಮಧ್ಯದಲ್ಲಿ ಸೀಳ್ಕೋಬೇಕು ನೋಡಿ, ಈ ತರ ಒಂದ್ ಸೈಡು ಸೀಳ್ಕೋಬೇಕು. ಮತ್ತೆ ತೊಳ್ಕೊಂಡು ತಗೊಂಡಿದ್ದೀನಿ. ಇದು ಸ್ವಲ್ಪ ನೀರೆಲ್ಲ ಡ್ರೈ ಆಗ್ಲಿ, ಇದನ್ನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇನೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಚಪಾತಿ ರೊಟ್ಟಿ, ನಮ್ ಕಡೆ ಅಂತೂ ರೊಟ್ಟಿ ಮಾಡ್ದಾಗೆಲ್ಲ ಇದನ್ನ ಮಾಡ್ತಾನೆ ಇರ್ತಾರೆ. ನಮ್ ಕಡೆ ಫೇಮಸ್ ಅಂತಾನೆ ಅನ್ಬೋದು. ಹಾಗೆ ಉತ್ತರ ಕರ್ನಾಟಕ ಸೈಡು ಅಷ್ಟೇ ತುಂಬಾ ಫೇಮಸ್ ಇದು ಮೆಣಸಿನ್ಕಾಯಿ ಪಲ್ಯ ಅಂತಂದ್ರೆ. ನೋಡಿ ಇವಾಗ ಫ್ರೈ ಆಗಿದೆ. ಈಗ ಇದನ್ನ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಪ್ಲೇಟಿಗೆ ತೆಗೆದು ಈಗ ಅದೇ ಬಾಣ್ಲಿಗೆ ನಾನಿಲ್ಲಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ ಒಗ್ಗರಣೆ ಮಾಡೋದಕ್ಕೆ. ಈಗ ಒಗ್ಗರಣೆಗೆ ಎಣ್ಣೆ ಹಾಕೊಂಡಾದ್ಮೇಲೆ ಇಲ್ಲಿ ಸಾಸಿವೆ ಮತ್ತೆ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಾನಿಲ್ಲಿ ಕರಿಬೇವು ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಈರುಳ್ಳಿನೇ ಅಷ್ಟೇ ಚೆನ್ನಾಗಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಸ್ವಲ್ಪ ನಾನು ಹಿಂಗನ್ನ ಹಾಕೊಳ್ತಾ ಇದ್ದೀನಿ. ಹಿಂಗು ಟೇಸ್ಟಿಗೋಸ್ಕರ ತುಂಬಾ ಟೇಸ್ಟ್ ಬರುತ್ತೆ ಹಿಂಗ್ ಹಾಕೋದ್ರಿಂದ. ಇವಾಗ ನಾನೇನು ಮೆಣಸಿನ್ಕಾಯಿಯನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಆ ಮೆಣಸಿನ್ಕಾಯಿಯನ್ನ ನಾನಿಲ್ಲಿ ಇದ್ರ ಜೊತೆನೆ ಹಾಕೊಳ್ತಾ ಇದ್ದೀನಿ. ನೋಡಿ ಎಣ್ಣೆನಲ್ಲೇ ಈ ತರ ಚೆನ್ನಾಗಿ ಮೆಣಸಿನ್ಕಾಯಿ ಬೇಯೋ ತರ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕೊಳ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಇಲ್ಲ ಅಂದ್ರೆ ಬೆಳ್ಳುಳ್ಳಿನ ಸ್ವಲ್ಪ ಕುಟ್ಟಿ ನೀವು ಹಾಕೊಳ್ಬೋದು ಬೆಳ್ಳುಳ್ಳಿನ. ನಾನಿಲ್ಲಿ ಪೇಸ್ಟ್ ಇತ್ತಂತ ಅಂದ್ಬಿಟ್ಟು ಹಾಕಿದೀನಿ, ನೀವು ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ.
ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಅದು ಹಸಿ ವಾಸನೆ ಹೋದ್ಮೇಲೆ ನಾನಿಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಒಗ್ಗರಣೆನೇ ಹಾಕೋದ್ರಿಂದ ಚೆನ್ನಾಗಿ ಸೇರ್ಕೊಳ್ಳುತ್ತೆ ಮೆಣಸಿನ್ಕಾಯಿಗೆ. ಈಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಮಸಾಲ ರುಬ್ಬಿಲ್ಲ, ಹಾಗೆ ಪುಡಿಗಳನ್ನ ಹಾಕ್ಕೊಳ್ತೀನಿ. ತುಂಬ ಟೇಸ್ಟಿಯಾಗುತ್ತೆ ರೊಟ್ಟಿ ಜೊತೆಗಂತೂ, ಜೋಳದ ರೊಟ್ಟಿಗಂತೂ ತುಂಬ ಅಂದರೆ ಕಾಂಬಿನೇಷನ್ ಅಂದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಹುಣಸೆ ರಸ ಹಾಕಿದ ಮೇಲೆ ನಾನಿಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದರದ್ದು ಏನು ಹುಣಸೆ ರಸ ನೀರಿರುತ್ತೆ ನೋಡಿ, ಅದೆಲ್ಲ ಡ್ರೈ ಆಗಬೇಕು. ಹಾಗಾಗಿ ಹಾಗೆ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗೆಲ್ಲ ನೀರೆಲ್ಲ ಡ್ರೈ ಆಗಿದೆ, ಮೆಣಸಿನ್ಕಾಯಿ ಕೂಡ ಬೆಂದಿದೆ. ಈಗ ಇದಕ್ಕೆ ನಾನಿಲ್ಲಿ ಆ ಶೇಂಗಾ ಪುಡಿನ ಹಾಕ್ತಾ ಇದ್ದೀನಿ. ಅಂದರೆ ಏನು ಕಡಲೆ ಬೀಜ ಇರುತ್ತೆ ನೋಡಿ, ಅದು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಈಗ ಆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1.5 ಸ್ಪೂನಷ್ಟು ನಾನಿಲ್ಲಿ ಗುರಳ್ ಪುಡಿ, ಅಂದರೆ ಹುಚ್ಚೆಳ್ಳು ಪುಡಿನ 1.5 ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ, 1 ಸ್ಪೂನಷ್ಟು ನಾನಿಲ್ಲಿ ಶೇಂಗಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮೇಯ್ನು ನೀವು ಶೇಂಗಾ ಪುಡಿ ಮತ್ತು ಗುರಳ್ ಪುಡಿ ಹಾಕಿದ್ರೇ ಇದು ಟೇಸ್ಟ್ ಬರೋದು. ಈಗ ಪುಡಿ ಹಾಕಿದ ಮೇಲೆ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಗ್ರೇವಿ ಜಾಸ್ತಿ ಬೇಕು ಅಂತಂದವರು ನೀವು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ನಮಗೆ ಗ್ರೇವಿ ಬೇಡ, ಗಟ್ಟಿಯಾಗೇ ಇರಲಿ ಅಂತಂದವರು ನೀರನ್ನು ನೀವು ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಈಗ ಆಲ್ಮೋಸ್ಟ್ ನಮಗೆ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಇಷ್ಟಿದ್ರೆ ಸಾಕು. ನೀವು ಇನ್ನೂ ಸ್ವಲ್ಪ ಗ್ರೇವಿ ಬೇಕಂತ ಅಂದವರು ನೀವು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕು ಅಂತಂದವರು ನೀವು ಇನ್ನೂ ಸ್ವಲ್ಪ ಪುಡಿನ ಹಾಕ್ಕೊಳ್ಬೋದು. ಏನು ಶೇಂಗಾ ಪುಡಿ ಮತ್ತು ಗುರಳ್ ಪುಡಿ ಇರುತ್ತೆ ನೋಡಿ, ಅದನ್ನು ನೀವು ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಇವಾಗ ಪೂರ್ತಿ ಮೆಣಸಿನ್ಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿತ್ತು. ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಎಷ್ಟು ಈಸಿಯಾಗಿ ಮಾಡ್ಬೋದಲ್ವ. ಇವಾಗ ನಾನಿಲ್ಲಿ ಅದರ ಜೊತೆಗೆ ಪಲ್ಯ ಆಯಿತು. ಇವಾಗ ನಾನಿಲ್ಲಿ ಆ ಜೋಳದ ರೊಟ್ಟಿನ ಮಾಡ್ತಾಯಿದ್ದೀನಿ. ಆ ಜೋಳದ ರೊಟ್ಟಿ ಮಾಡೋದು ಅಷ್ಟೇ, ನಾನು ಆ ವಿಡಿಯೋಗಳು ಹಾಕಿದ್ದೀನಿ. ಬೇಕಿದ್ದರೆ ಇನ್ನೊಂದು ಕೇಳಿ ಆ ರೊಟ್ಟಿ ಮಾಡೋದನ್ನು ತೋರಿಸಿ ಅಂತಂದ್ಬಿಟ್ಟು ಇನ್ನೊಂದ್ಸಲ ನೆಕ್ಸ್ಟು ಅದು ವಿಡಿಯೋನ ಮಾಡ್ತೀನಿ. ಏನಿಲ್ಲ, ಜಿಗಿ ನಾವೇನು ಮುದ್ದೆ ಮಾಡ್ಕೊಳ್ತೀವಿ ನೋಡಿ, ಆ ಥರ ಮುದ್ದೆ ಮಾಡಿಕೊಂಡು ಜಿಗಿ ಮಾಡ್ಕೊಳ್ಳೋದು ಅಷ್ಟೇ. ನನಗೂ ಮುಂಚೆ ಬರ್ತಾ ಇರಲಿಲ್ಲ, ನಾವು ದುಡ್ಡು ಕೊಟ್ಟು ತರಿಸ್ಕೊಳ್ತಾ ಇದ್ವಿ. ಅದು ಮಾಡ್ತಾ ಮಾಡ್ತಾ ಬರುತ್ತೆ. ಮುಂಚೆ ನಮಗೂ ಕೂಡ ಬರ್ತಿರ್ಲಿಲ್ಲ. ಯಾಕಂದರೆ ನಮ್ಮ ಕಡೆ ಎಲ್ಲ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಜಾಸ್ತಿ ಮಾಡ್ತೀವಿ. ಈ ಸೈಡು ಜೋಳದ ರೊಟ್ಟಿ ಜಾಸ್ತಿ ಮಾಡ್ತಾರೆ.
ನಾನಿಲ್ಲಿ ಈ ಥರ ಒಂದು ಕವರನ್ನು ಕಟ್ಕೊಳ್ತೀನಿ. ಕವರ್ ಕಟ್ಕೊಂಡ್ರೆ ನಮಗೆ ಬೇಗ ಬೇಗನೂ ರೊಟ್ಟಿನ ಉಜ್ಬೋದು, ಮತ್ತು ಕೈಯಲ್ಲಿ ತಟ್ಟೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಹಾಗೆ ಮತ್ತು ದಪ್ಪ ಬರ್ತವೆ ರೊಟ್ಟಿ. ಹಾಗಾಗಿ ನಾನೇನು ಮಾಡ್ತೀನಿ, ಈ ಥರ ಕವರ್ ಕಟ್ಕೊಂಡು ಉಜ್ಜಿಬಿಡ್ತೀನಿ. ತುಂಬ ತೆಳುವಾಗಿ ಬರ್ತವೆ. ನಮ್ಗೆ ಎಷ್ಟು ತೆಳು ಬೇಕು ನೋಡಿ ಅಷ್ಟು ತೆಳು ನಾವು ಮಾಡ್ಕೊಳ್ಬೋದು. ಎಲ್ಲ ಒಂದೇ ಸಲ ರೊಟ್ಟಿನ ಉಜ್ಜಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಲಾಸ್ಟಲ್ಲಿ ಈ ಥರ ಸುಟ್ಕೊಳ್ತೀನಿ ರೊಟ್ಟಿನ. ಈ ಥರ ಹಂಚಿಟ್ಬಿಟ್ಟು ಸ್ವಲ್ಪ ನಾವು ಬಟ್ಟೆನಲ್ಲಿ ಒಣ ಬಟ್ಟೆ ಸ್ವಲ್ಪ ಎಣ್ಣೆ ಹಚ್ಚಿ ಹಂಚನ್ನು ಒರೆಸ್ಬೇಕು. ಒರೆಸಾದ್ಮೇಲೆ ಈ ಥರ ರೊಟ್ಟಿನ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಅದ್ರ ಮೇಲೆ ಹಚ್ಚಬೇಕು. ಸ್ವಲ್ಪ ಹಚ್ಚಬೇಕು, ಜಾಸ್ತಿ ಹಚ್ಚಬಾರ್ದು. ಅದು ಸ್ವಲ್ಪ ಮೇಲ್ಗಡೆ ನೀರೆಲ್ಲ ಡ್ರೈ ಆದಮೇಲೆ ನಾವೀಗ ಈ ಥರ ಮಗ್ಚಾಕಬೇಕು, ಅಂದರೆ ಉಲ್ಟ ಮಾಡಿ ಹಾಕಬೇಕು. ಉಲ್ಟ ಮಾಡಿ ಹಾಕಿದ್ಮೇಲೆ ಈ ಥರ ಎರಡೂ ಸೈಡು ಈ ಥರ ಮಗ್ಚಾಕಿ ಬೇಯಿಸ್ಬೇಕು. ಸಣ್ಣ ಉರಿನಲ್ಲಿ ಬೇಯಿಸ್ಬೇಕು. ಆಮೇಲೆ ಒಂದು ಒಣ ಬಟ್ಟೆನಲ್ಲಿ ಒತ್ತಬೇಕು. ನೋಡಿ, ಈ ಥರ ಎರಡೂ ಸೈಡನ್ನು ಈ ಥರ ಮಗ್ಚಾಕ್ಬಿಟ್ಟು ಹಿಂಗೆ ಒಣಬಟ್ಟೆನಲ್ಲಿ ಒತ್ತಿದ್ರೆ ನೀವು ನೋಡ್ಬೋದು ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಥರ ಉಬ್ಬಿದ್ರೆ ರೊಟ್ಟಿ ತುಂಬ ಟೇಸ್ಟಿಯಾಗಿರ್ತವೆ, ಹಾಗೆ ಸ್ಮೂತಾಗಿ ಬರ್ತವೆ ರೊಟ್ಟಿ. ನೋಡಿ, ನೀವು ನೋಡ್ಬೋದು ಯಾವ ಥರ ಉಬ್ಬುತ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಹಿಂಗೆ ಎರಡು ಸೈಡು ಸಣ್ಣ ಉರಿ ಇಟ್ಕೊಂಡೇನೆ ಈ ಥರ ಬಟ್ಟೆನಲ್ಲಿ ಒಂದು ಒಣ ಬಟ್ಟೆನಲ್ಲಿ ಈ ಥರ ಒತ್ತಿದ್ರೆ ಚೆನ್ನಾಗಿ ರೊಟ್ಟಿ ಬೆಂದಿರುತ್ತೆ. ನೋಡಿ, ಜೋಳದ ರೊಟ್ಟಿ ರೆಡಿ ಆಯಿತು. ಹಾಗೆ ಮೆಣಸಿನ್ಕಾಯಿ ಪಲ್ಯ, ಇವತ್ತು ಹೆಸರುಕಾಳು ಪಲ್ಯ ಮಾಡಿದ್ದೆ. ಜೊತೆಗೆ ಹೆಸರುಕಾಳು ಪಲ್ಯನೂ ಅಷ್ಟೇ ನಾನು ನಿಮಗೆ ತೋರಿಸಿದ್ದೀನಿ ಎಲ್ಲ ಮುಂಚೆ ಎಲ್ಲ ಪಲ್ಯ ಯಾವ ರೀತಿ ಮಾಡೋದಂತ ಅಂದ್ಬಿಟ್ಟು. ಹಾಗಾಗಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ರೊಟ್ಟಿ ಅಂತ ಅಂದ್ಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಹೆಸರುಕಾಳು ಪಲ್ಯ ಮಾಡಿದ್ದೆ ಇವತ್ತು. ಹೆಸರುಕಾಳು ಪಲ್ಯ ಹಾಗೆ ಮೆಣಸಿನ್ಕಾಯಿ ಪಲ್ಯ, ಜೋಳದ ರೊಟ್ಟಿ ಇವತ್ತಿನ ಊಟ ಆಗಿತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.